Anagha Vaastu ವೀಕ್ಷಕರಿಗೆ ಮಹೇಶ್ ಕುಮಾರ್ ಮಾಡುವ ನಮಸ್ಕಾರಗಳು.
ಓಂ ಅನಘಾಯ ನಮಃ.
ಈ ಬಿಲ್ಡಿಂಗ್ ಏನಿದೆ, ಈ ಬಿಲ್ಡಿಂಗು ಒಂದು ಬಾಡಿಗೆ ಮನೆಗಳ ಸಮುಚ್ಚಯ. ಬಾಡಿಗೆ ಮನೆಗಳನ್ನ ಕಟ್ಟಬೇಕಾದ್ರೆ ವಾಸ್ತು ಕಡೆ ಎಷ್ಟೊಂದು ನಾವು ಫೋಕಸ್ ಮಾಡ್ಬೇಕಾಗುತ್ತೆ, ಎಷ್ಟು ಚೆನ್ನಾಗಿ ಮಾಡ್ಬೋದು, ವಾಸ್ತು ಪ್ರಕಾರ ಬಾಡಿಗೆ ಮನೆಯನ್ನು ಕೂಡ ಮಾಡಬಹುದಾ, ಆ ಎಲ್ಲ ವಿಚಾರಗಳು ಇದರಲ್ಲಿ ನಿಮ್ಗೆ ಕ್ಲಿಯರ್ ಆಗುತ್ತೆ. ಈ ಮನೆ ಬಹಳ ಸುಂದರವಾಗಿದೆ, ಬಹಳ ವಾಸ್ತು ಪ್ರಕಾರವಾಗಿದೆ ಅನ್ನುವಂತಹ ವಿಚಾರಕ್ಕೆ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಮತ್ತು ಈ ಒಂದು ಬಾಡಿಗೆ ಮನೆಗಳನ್ನ ನಾವು ವಾಸ್ತು ಪ್ರಕಾರ ಮಾಡೋದ್ರಿಂದ ಆ ಮನೆಯ ಓನರ್ಗೂ ಸಹ ಸಾಕಷ್ಟು ಬೆನಿಫಿಟ್ ಆಗುತ್ತೆ. ಬನ್ನಿ, ಈಗ ನಿಮ್ಗೆ ಮುಂದೆ ಇನ್ನೂ ಹೆಚ್ಚಿನ ವಿಚಾರಗಳನ್ನು ತೋರಿಸ್ತೀನಿ ನೋಡಿ. ಆ ಈ ಬಾಗ್ಲೇನಿದೆ, ಇದು ಪೂರ್ವ ಈಶಾನ್ಯದ ಬಾಗಿಲು. ಆ ಈ ಮನೆಗೆ ಇದು ಪೂರ್ವ ಈಶಾನ್ಯ ಉಚ್ಚ ಸ್ಥಾನದಲ್ಲಿ ಬಾಗಿಲಾಯ್ತು. ಒಳಗಡೆ ಬರ್ತಾ ಇದ್ದೀನಿ ನೋಡಿ, ಬಲಗಾಲು ಇಟ್ಟು ಒಳಗೆ ಬರೋ ತರ ಇದೆ. ಉತ್ತರ ಈಶಾನ್ಯದಲ್ಲಿ ಕಿಟಕಿಯನ್ನು ಕೊಟ್ಟಿದ್ದಾರೆ. ಇದ್ರ ಮೇಲ್ಗಡೆ ಒಂದು ವೆಂಟಿಲೇಟರ್ ಬರಬೇಕು ಅಂತ ಅವ್ರಿಗೆ ಹೇಳಿದೀನಿ. ಆ ವೆಂಟಿಲೇಟರ್ ಒಂದು ಮಾಡ್ಕೋಬೇಕು. ಮತ್ತೆ ಈ ಭಾಗದಲ್ಲೂ ಕೂಡ ಇಲ್ಲೊಂದು ಟಿವಿ ಯೂನಿಟ್ ಬರುತ್ತೆ. ಈ ಟಿವಿ ಯೂನಿಟ್ ಮೇಲ್ಗಡೆ ಸಹಿತ ಒಂದು ವೆಂಟಿಲೇಟರ್ ಅವಶ್ಯಕತೆ ಇದೆ ಈ ರೂಮಿಗೆ. ಸೊ ಆ ವೆಂಟಿಲೇಷನ್ ತುಂಬಾ ಇಂಪಾರ್ಟೆಂಟ್. ಮತ್ತೆ ಈ ಒಂದು ಮನೆಗೆ ನೋಡಿ, ಈ ಒಂದು ಮನೆಯಲ್ಲಿ ಬಾತ್ರೂಮ್ ಅನ್ನ ಯಾವುದೇ ರೀತಿ ಅಟ್ಯಾಚ್ ಆಗಿ ಕೊಟ್ಟಿಲ್ಲ. ಇದು ತುಂಬಾ ಮುಖ್ಯ ವಿಚಾರ. ನೀವು ಬಾಡಿಗೆ ಮನೆ ಅಂದಾಕ್ಷಣ ಯಾರು ಅಟ್ಯಾಚ್ ಕೇಳ್ತಾರೆ ಅನ್ನುವಂಥ ಒಂದು ಆ ಇದರಲ್ಲಿ ಅಟ್ಯಾಚ್ ಮಾಡೋಣ ಅಟ್ಯಾಚ್ ಮಾಡೋಣ ಅಂತೀರಾ. ಅಟ್ಯಾಚ್ ಬಾತ್ರೂಮ್ಗಳು ಅಟ್ಯಾಚ್ ಆದ್ರೆ ಫ್ಯಾಮಿಲಿಗಳು ಡಿಟ್ಯಾಚ್ ಆಗ್ತವೆ. ಇದನ್ನ ನೆನ್ಪಿಟ್ಕೊಳ್ಳಿ. ಇದು ಬಾತ್ರೂಮ್. ಬನ್ನಿ ಸರ್, ಇಲ್ಲಿ ಬನ್ನಿ. ಇದು ಬಾತ್ರೂಮ್. ಈ ಬಾತ್ರೂಮ್ ನಲ್ಲಿ ಇದು ಒಂದು ಕಾಮನ್ ಬಾತ್ರೂಮ್, ಯಾರು ಬೇಕಾದ್ರೆ ಉಪಯೋಗಿಸ್ಬೋದು. ಅದು ಬೆಡ್ರೂಮ್ನವರಾಗ್ಲಿ, ಯಾರೋ ಗೆಸ್ಟರಾಗ್ಲಿ. ಸೊ ಎಲ್ಲರಿಗೂ ಒಂದು ಕಾಮನ್ ಆಗಿ ಒಂದು ಬಾತ್ರೂಮ್ ಅನ್ನ ವಾಯುಮೂಲೆಯಲ್ಲಿ ಕೊಟ್ಟಾಗ ಕಮೋಡ್ ಅನ್ನು ಈ ಭಾಗದಲ್ಲಿ ಬರ್ಬೇಕು. ಈ ಭಾಗದಲ್ಲಿ ಈ ರೀತಿಯಾಗಿ ಕೂತ್ಕೊಳ್ಳೋ ತರ ಇಲ್ಲಿ ಕಮೋಡ್ ಅನ್ನ ಮಾಡ್ಕೊಂಡು, ನಿಮಗೆ ಸಿಂಕ್ ಬೇಕಂದ್ರೆ ಈ ಮೂಲೆಯಲ್ಲಿ ಮಾಡ್ಕೊಳ್ಳಿ ಅಥವಾ ಈ ಮೂಲೆಯಲ್ಲಿ ಮಾಡ್ಕೊಳ್ಳಿ. ಈ ಸ್ನಾನದ ವಿಚಾರ ಬಂದಾಗ ಆ ಪೈಪ್ ಲೈನ್ಗಳು ಏನೇನ್ ಬರುತ್ತಲ್ವ ನಲ್ಲಿ, ಅದೆಲ್ಲ ಈ ಒಂದು ಗೋಡೆಗೆ ಕೊಡ್ಬೋದು. ಈ ಬಾತ್ರೂಮ್ ಅಲ್ಲಿ ಏನೆಲ್ಲ ಬರ್ಬೇಕು ಅದನ್ನು ಕೂಡ ನಿಮ್ಗೆ ಹೇಳ್ಬಿಟ್ಟೆ ಈಗ. ಸೊ ಇಲ್ಲಿ ಒಂದು ಮುಖ್ಯ ವಿಚಾರ ಇನ್ನೊಂದು ನಿಮ್ಗೆ ತಿಳಿಸೋದಿದೆ. ಅದೇನಂತಂದ್ರೆ, ಎಲ್ಲರೂ ಏನ್ ಮಾಡ್ತಾರಂದ್ರೆ ಮುಖ್ಯ ಬಾಗಿಲು ಎದುರುಗಡೆನೆ ತಗೋತಾರೆ ಬಾಗಿಲನ್ನ. ಯಾಕೆ? ಈ ಬಾತ್ರೂಮ್ಗೂ ಉಚ್ಚ ಸ್ಥಾನದ ಬಾಗಿಲು ಬೇಕು ಅಂತ ಹೇಳಿ. ಆದ್ರೆ ಒಂದು ವಿಚಾರ ಮಾಡುವಂತ ವಿಚಾರ ಏನಂತಂದ್ರೆ, ಈ ಬಾತ್ರೂಮಿಗೆ ಬರ್ತಕ್ಕಂತ ಈ ಬಾಗಿಲೇನಿದೆ, ಈ ಬಾಗಿಲು ನೀಚ ಸ್ಥಾನದಲ್ಲಿದ್ರೂ ಕೂಡ ಅದು ಯಾವುದೇ ತೊಂದರೆ ಇಲ್ಲ. ಅದು ಯಾಕೆ ಅಂತಂದ್ರೆ, ಇಲ್ಲಿ ಹೋಗೋದು ನಾವು ವಿಸರ್ಜನೆಗೆ, ನಮ್ಮ ದೇಹದ ಕಲ್ಮಶಗಳನ್ನ ಹೊರಗಡೆ ಹಾಕ್ತಕ್ಕಂಥ ಜಾಗಕ್ಕೆ ಹೋಗೋದಕ್ಕೆ ಅದಕ್ಕೆ ಯಾವುದೇ ಉಚ್ಚ ಸ್ಥಾನದ ಬಾಗಿಲ ಅವಶ್ಯಕತೆ ಇಲ್ಲ. ಅದು ನೀಚ ಸ್ಥಾನದಲ್ಲಿ ಟಾಯ್ಲೆಟ್ ಇರಬೇಕು, ಹಾಗಂತ ಎಲ್ಲ ಕಡೆ ಇರಕ್ಕಾಗಲ್ಲ. ಈ ಮನೆಯ ವಾಯುಮೂಲೆ ಟಾಯ್ಲೆಟ್ ಇದೆ. ಅದೇ ರೀತಿ ಇದ್ರ ಬಾಗಿಲು ಇದು ಯಾವುದೇ ದೋಷವನ್ನು ಕೊಡಲ್ಲ. ಇದನ್ನ ತಲೆ ಕೆಡಿಸ್ಕೋಬೇಡಿ ಅಂತ ಹೇಳ್ತೀನಿ. ಅಷ್ಟು ನಿಮಗೆ ತುಂಬಾ ನಿಮ್ಗೆ ಅಯ್ಯಯ್ಯೋ ಅಂತ ಟೆನ್ಷನ್ ಇದ್ರೆ ಅದ್ರ ಎದುರುಗಡೆನೆ ಕೊಡ್ಬೋದು.
ಮುಖ್ಯ ಬಾಗಿಲು ಎದುರುಗಡೆನೆ ಕೊಡ್ಬೋದು, ಅದು ಏನ್ ತಪ್ಪಿಲ್ಲ, ದೋಷ ಬರೋದಿಲ್ಲ ಅದು. ಆದ್ರೆ ಕುತ್ತು ಬರದೇ ಇರೋ ರೀತಿಯಲ್ಲಿ ಪ್ಲಾನ್ ಮಾಡ್ಕೋಬೇಕು, ಅದು ತುಂಬಾ ಮುಖ್ಯ. ಅದಾದ್ಮೇಲೆ ಇದು ಬೆಡ್ರೂಮ್ ನೋಡಿ, ಬೆಡ್ರೂಮ್ಗೆ ಒಂದು ಬಾಗಿಲು ಬಂದಿದೆ. ಈ ಬೆಡ್ರೂಮಿನ ಬಾಗಿಲು ಸಹಿತ ಇದು ಉತ್ತರ ಈಶಾನ್ಯದಲ್ಲಿದೆ. ಉತ್ತರ ಈಶಾನ್ಯದ ಬಾಗಿಲು. ನೀವು ಒಳಗಡೆ ಬನ್ನಿ, ಒಳಗಡೆ ಬಂದ್ರೆ ಈ ವಿಂಡೋ ನೋಡಿ, ಇದು ಈ ರೂಮಿನಲ್ಲಿ ಇದು ನೈಋತ್ಯ ಭಾಗ. ನೈಋತ್ಯದಲ್ಲಿ ಈ ಇದು ಪಶ್ಚಿಮ, ಪಶ್ಚಿಮಕ್ಕೆ ಒಂದು ಲಾಫ್ಟ್ ಅನ್ನು ಕೊಟ್ಟಿರೋದು. ಈ ಲಾಫ್ಟ್ ಅನ್ನು ಪಶ್ಚಿಮಕ್ಕೆ ಕೊಡಬಹುದು, ಇದ್ರ ಮೇಲೆ ಎಷ್ಟೋ ಸಾಮಗ್ರಿಗಳನ್ನು ಇಟ್ಕೋಬಹುದು, ಇದ್ರ ಕೆಳಗಡೆ ಕಬೋರ್ಡ್ ಸಹ ಕೊಡ್ಬೋದು. ಆದ್ರೆ ಇಲ್ಲೊಂದು ಮಿಸ್ಟೇಕ್ ಏನಾಗಿದೆ ಅಂದ್ರೆ, ಈ ಒಂದು ವಿಂಡೋ ಏನಿದೆ, ಈ ವಿಂಡೋ ಮಧ್ಯದಲ್ಲಿ ಕೂರಿಸಬಾರ್ದು. ಇದೊಂದ್ರ ಬಗ್ಗೆ ಗಮನ ಕೊಡಿ. ಈ ವಿಂಡೋನ ಈ ಬಾಗಿಲು ನೇರವಾಗಿ ಕೂರಿಸ್ಬೇಕು. ಈ ಬಾಗಿಲು ನೇರಕ್ಕೆ ಇಲ್ಲಿ ವಿಂಡೋ ಬರಬೇಕು. ಅದೇ ರೀತಿಯಲ್ಲಿ ನಿಮ್ಮ ಬೆಡ್ ಏನಿದೆ ಅದು ದಕ್ಷಿಣಕ್ಕೆ ತಲೆ ಆದ್ರೆ ಸರ್ವೋತ್ತಮ. ಅಕಸ್ಮಾತ್ ನಮ್ಗೆ ಅನುಕೂಲ ಇಲ್ಲ, ದಕ್ಷಿಣಕ್ಕೆ ತಲೆ ಹಾಕಕ್ ಆಗ್ತಾ ಇಲ್ಲ ಅಂದ್ರೆ ನಾವು ಪೂರ್ವಕ್ಕೆ ಸೆಕೆಂಡ್ ಆಪ್ಷನ್ ಆಗಿ ತಲೆ ಹಾಕೋಬಹುದು. ಉತ್ತರ ಪಶ್ಚಿಮವಾಗಿ ಯಾವುದೇ ರೀತಿಯಾಗಿ ನಿಮ್ಮ ಬೆಡ್ ಅಂದ್ರೆ ನೀವು ಹಾ ಮಲಗ್ ತಲೆ ಹಾಕಿ ಮಲಗೋದನ್ನ ಅವಾಯ್ಡ್ ಮಾಡ್ಕೊಳ್ಳಿ. ಈ ವಿಂಡೋ ಏನಿದೆ, ವಿಂಡೋ ಸೈಜ್ ಕರೆಕ್ಟ್ ಆಗಿದೆ, ಆದ್ರೆ ಇದನ್ನ ಶಿಫ್ಟ್ ಮಾಡಬೇಕು. ಬನ್ನಿ ಈ ಕಡೆ ಬನ್ನಿ, ಇಲ್ಲಿ ತೋರಿಸಿ. ಇಲ್ಲಿಂದ ಪ್ರಾರಂಭ ಆಗ್ಬೇಕು ವಿಂಡೋ, ಇಲ್ಲಿಗೆ ಬರ್ಬೇಕು. ಅದೇ ರೀತಿ ಈ ಕಡೆ ಬನ್ನಿ, ಇಲ್ಲೇನು ಇದು ಬಾಗಿಲಿದೆಯೋ ಈ ಬಾಗಿಲು ನೇರಕ್ಕೆ ಅಲ್ಲೊಂದು ವಿಂಡೋ ಬಂದ್ರು ಸಹಿತ, ಈ ಕಡೆ ಬನ್ನಿ, ಈ ಬಾಗಿಲು ನೇರಕ್ಕೆ ಅಲ್ಲಿ ವಿಂಡೋ ಬಂದ್ರು ಕೂಡ, ಇಲ್ಲಿ ವಿಂಡೋ ಬಂದ್ರೆ ಅದು ಕೂಡ ತುಂಬಾ ಒಳ್ಳೇದು. ಯಾಕಂದ್ರೆ ಇಲ್ಲ ಅಂದ್ರೆ ಇದು ಇಲ್ಲಿ ಅರ್ಧಕ್ಕೆ ಗೋಡೆ ಬಂತು, ಇದು ಈ ಬಾಗಿಲಿಗೆ ಕುತ್ತಾಗಿ ಪರಿಣಮಿಸುತ್ತೆ. ಸೊ ಅದನ್ನು ನಾವು ಗಮನಿಸ್ಕೋಬೇಕಾಗುತ್ತೆ. ಬನ್ನಿ, ಈ ಮನೆಯಲ್ಲಿ ಇದು ಅಡಿಗೆ ಮನೆ. ಈ ಅಡಿಗೆ ಮನೆಯಲ್ಲಿ ಈ ಭಾಗದಲ್ಲಿ ಗ್ಯಾಸ್ ಬರಬೇಕು, ಮತ್ತೆ ಇಲ್ಲಿ ಸಿಂಕ್ ಬರಬೇಕು. ಈ ಮನೆ ಈ ಇದಕ್ಕೊಂದು ಎಕ್ಸಾಸ್ಟ್ ಫ್ಯಾನ್ ಬೇಕು, ಓಕೆನಾ? ಅದೇ ರೀತಿ ನಿಮ್ಗೆ ನಾನು ಅಲ್ಲಿ ಬಾತ್ರೂಮ್ ಅಲ್ಲಿ ಒಂದು ಮರ್ತೆ, ಬಾತ್ರೂಮ್ ಅಲ್ಲಿ ಈ ಬಾತ್ರೂಮ್ ಅಲ್ಲಿ ಒಂದು ಎಕ್ಸಾಸ್ಟ್ ಫ್ಯಾನ್ ಅನ್ನ ಕಂಪಲ್ಸರಿ ಆಗಿ ಮಾಡ್ಕೊಳ್ಳಿ. ಈ ಆ ಗೋಡೆಯಲ್ಲಿ ಎಕ್ಸಾಸ್ಟ್ ಫ್ಯಾನ್ ಬರ್ಬೇಕು, ಓಕೆನಾ? ಆ ಎಕ್ಸಾಸ್ಟ್ ಫ್ಯಾನ್ ಯಾವ ರೀತಿಯಾಗಿ ಮಾಡ್ಕೋಬೇಕಂದ್ರೆ, ಅದಕ್ಕೆ ನೀವು ಇಲ್ಲಿ ಹೊರಗಡೆನೆ ಬಟನ್ ಇಟ್ಕೊಳ್ಳಿ. ಒಳಗಡೆ ಹೋಗುವಾಗ ಆನ್ ಮಾಡ್ಕೊಂಡು ಹೋದ್ರೆ ಅದೆಲ್ಲ ಎಕ್ಸಾಸ್ಟ್ ಆಗಿರುತ್ತೆ. ಆಮೇಲೆ ನೀವು ಯೂಸ್ ಮಾಡೋದು, ಯೂಸ್ ಮಾಡೋ ತನಕ ಹಂಗೆ ಇರುತ್ತದೆ ಎಕ್ಸಾಸ್ಟ್ ಫ್ಯಾನ್. ಹೊರಗಡೆ ಬಂದ್ಮೇಲೆ ಹೆಂಗೋ ಆಫ್ ಮಾಡ್ತೀರಾ. ಈ ರೀತಿಯಾಗಿ ಒಂದು ಸೆಟಪ್ ಮಾಡ್ಕೊಳ್ಳಿ. ಬನ್ನಿ, ಮತ್ತೆ ನಿಮ್ಗೆ ಇನ್ನಷ್ಟು ವಿಚಾರ ತೋರಿಸೋದಿದೆ. ನೋಡಿ, ಎಲ್ಲದೂ ನಾವು ಕರೆಕ್ಟ್ ಆಗಿರೋದನ್ನು ಹೇಳ್ಬೇಕಾದ್ರೆ ಮಿಸ್ಟೇಕ್ ಅನ್ನು ಹೇಳ್ಬೇಕಾಗತ್ತೆ. ಇದರಲ್ಲಿ ಒಂದು ಮಿಸ್ಟೇಕ್ ಇದೆ. ಆ ಮಿಸ್ಟೇಕ್ ಏನಂತಂದ್ರೆ, ಈ ಬಾಗಿಲೇನಿದೆ ಇದನ್ನ ಈ ಒಂದು ಮನೆಗೆ ನಾವು ಉಚ್ಚ ಸ್ಥಾನದ ಬಾಗಿಲು ಅಂತ ಕನ್ಸಿಡರ್ ಮಾಡಿದ್ರು ಸಹಿತ ಈ ಬಾಗಿಲು ನೀಚ ಸ್ಥಾನಕ್ಕೆ ತಲುಪು ಬಿಟ್ಟಿದೆ. ಅದು ಹೇಗೆ ಸರಿಪಡಿಸ್ಕೋಬೇಕು? ಸರಿಪಡಿಸ್ಕೋಬೇಕಂದ್ರೆ ಏನ್ ಮಾಡ್ಬೇಕು? ಈ ಬಾಗಿಲನ್ನ ಉತ್ತರ ಈಶಾನ್ಯಕ್ಕೆ ಶಿಫ್ಟ್ ಮಾಡ್ಬೇಕು. ಈ ಭಾಗದಲ್ಲಿ ಇಲ್ಲಿ ಉತ್ತರ ಈಶಾನ್ಯದ ಬಾಗಿಲನ್ನ ಕೊಟ್ಕೊಂಡಾಗ ಇದು ಉಚ್ಚ ಸ್ಥಾನದ ಬಾಗಿಲಾಯ್ತು. ಇಲ್ಲೇನು ವಿಂಡೋ ವಿಂಡೋ ಬೇಕಾ? ಕೊಟ್ಕೊಳ್ಳಿ. ಇಲ್ಲಿ ವಿಂಡೋ, ಇಲ್ಲಿ ಬಾಗಿಲು ಬಂದು ಹಿಂಗ್ ಕುತ್ಕೊಳ್ಳುತ್ತೆ. ಸೊ ಇಲ್ಲೇ ವಿಂಡೋ ಕೊಟ್ಕೊಳ್ಳಿ, ವಿಂಡೋ ಇಂದ ಯಾವುದೇ ದೋಷ ಇಲ್ಲ. ಆಮೇಲೆ ಇಲ್ಲೂ ಕೂಡ ಹಾಲ್ ಬಂತು. ಆಮೇಲೆ ಇಲ್ಲಿ ಅಡಿಗೆ ಮನೆ ಬರ್ತಾ ಇದೆ. ಅಡಿಗೆ ಮನೆಯಲ್ಲಿ ಗ್ಯಾಸ್ ಇಲ್ಲಿ ಇದೆ ಇದೆ ಡಿಗ್ರಿ ತುಂಬಾ ಚೆನ್ನಾಗಿದೆ. ಸೊ ಇಲ್ಲಿ ಮಾಡ್ಕೊಳ್ಳಿ ಗ್ಯಾಸ್ ಕಟ್ಟೆನ, ಇಲ್ಲಿ ಸಿಂಕ್ ಮಾಡ್ಕೊಳ್ಳಿ, ಆಯ್ತಾ? ಇದ್ರ ಬಾಗ್ಲನು ಏನ್ ತೊಂದರೆ ಇಲ್ಲ. ಇನ್ನು ಇದು ಹಾಲು ಆಗ್ಲೇ ನಿಮ್ಗೆ ಆ ಅಲ್ಲಿ ತೋರ್ಸ್ಕೊಟ್ಟೆ ನಾನು ಬಾತ್ರೂಮ್ ಹೇಗ್ ಬರ್ಬೇಕಂತೇಳಿ. ಈ ಬಾತ್ರೂಮ್ಗೆ ಕಮೋಡ್ನ ಇಲ್ಲಿ ಕುಟ್ಕೊಳ್ಳಿ, ಇಲ್ಲಿ ಕೊಡಿ ಕಮೋಡು, ಆಯ್ತಾ? ಆಮೇಲೆ ಇಲ್ಲಿ ಮತ್ತೇನ್ ಬೇಕಂದ್ರೆ ಈ ವೆಂಟಿಲೇಷನ್ಗೆ ಸ್ವಲ್ಪ ಎಕ್ಸಾಸ್ಟ್ ಫ್ಯಾನ್ ಕೊಟ್ಕೊಳ್ಳಿ. ಅದಕ್ಕೊಂದ್ ಸ್ವಲ್ಪ ವ್ಯವಸ್ಥೆ ಏನಾದ್ರು ಮಾಡಿ ನೀವು. ಎಕ್ಸಾಸ್ಟ್ ಫ್ಯಾನ್ ವ್ಯವಸ್ಥೆ ಯಾವ ರೀತಿಯ ಮಾಡ್ಬೋದು? ಈ ಚಿಮ್ನಿ ಪೈಪ್ ಎಲ್ಲ ಬರುತ್ತಲ್ಲ, ಅದೆಲ್ಲ ತಗೊಂಡು ಏನೋ ಒಂದು ಹಾಕ್ತಿವಲ್ಲ, ಆತರ ಒಂದು ಕಾಮನ್ ಒಂದು ಎ ಸಿ ಡಕ್ ತರ ಬರ್ತವೆ, ಆತರ ಒಂದು ಡಕ್ ಏನಾದ್ರು ಮಾಡಿ. ಯಾಕಂದ್ರೆ ನೀವು ತುಂಬಾ ಮನೆಗಳು ಮಾಡಿದೀರಾ, ಆತರ ಮಾಡಿ ಹೊರಗಡೆ ಒಂದು ಎಕ್ಸಾಸ್ಟ್ ಮಾಡೋ ತರ ಮಾಡ್ಕೊಳ್ಳಿ, ತುಂಬಾ ಅನುಕೂಲ. ಪಾಪ ಬಂದವ್ರಿಗೂನು ಚೆನ್ನಾಗಿರ್ತಾರೆ. ನೋಡಿ ಇಲ್ಲಿ ನಿಮ್ ಕ್ಲೀನ್ ಆಗಿ ಕಾಣಿಸ್ತಾ ಇದೆ. ನಾನು ಅಲ್ಲಿ ಏನ್ ಹೇಳ್ದೆ, ಅವಾಗ ಸ್ವಲ್ಪ ಕತ್ಲ ಇತ್ತು ನೋಡಿ. ಇಲ್ಲಿ ನೋಡಿ, ಈ ಈ ಒಂದು ಕಿಟಕಿ ಬಗ್ಗೆ ನಾನು ಮಾತಾಡ್ತಿರೋದು. ಈ ಕಿಟಕಿನ ಈ ಬಾಗಿಲು ನೇರವಾಗಿ ಕೊಡ್ಬೇಕು, ಈ ಗೋಡೆಗೆ ನೇರವಾಗಿ ಇಲ್ಲಿ ಕೊಡ್ಬೇಕು. ಈ ಸ್ವಲ್ಪ ವೈರಿಂಗ್ ಎಲ್ಲ ಮಾಡೋಕ್ಕಿಂತ ಮುಂಚೆ ನೀವು ಕರೆದ್ರೆ ನಿಮ್ಗೂ ಹೆಲ್ಪ್ ಆಗ್ಬಿಡ್ತಾ ಇತ್ತು. ನೀವೆಲ್ಲ ವೈರಿಂಗ್ ಎಲ್ಲ ಮಾಡ್ಕೊಂಡ್ಮೇಲೆ ಕರೆದಾಗ ನಿಮ್ಗೆ ಇದು ಮತ್ತೆ ಖರ್ಚುಗಳು. ಈ ಬಾಗಿಲೇನಿದೆ, ಈ ಬಾಗಿಲು ನೇರವಾಗಿ ಇಲ್ಲೇ ಕಿಟಕಿ ಬರ್ಲಿ, ಆಯ್ತಾ? ಅವಾಗ ನೀವು ಇಲ್ಲಿ ಬೆಡ್ ಹಾಕೊಳಕ್ ಚಲೋ ಆಗುತ್ತೆ. ನೀವು ಬೆಡ್ಡಿಂಗ್ ಹಾಕ್ತೀರಾ, ತಲೆ ಈ ಕಡೆ ಮಾಡ್ಕೊಳ್ಳಿ. ಹ್ಮ್ ಎ ಒನ್ ಇದೆ. ಇದು ಬೆಡ್ರೂಮ್ ತುಂಬಾ ಚೆನ್ನಾಗಿದೆ. ಇಲ್ಲಿ ಲಾಫ್ಟ್ ಬರ್ಬೋದು, ಸಾಮಗ್ರಿಗಳು ಇಡ್ಬೋದು. ಇಲ್ಲಿ ನೀವು ನಿಮ್ಮ ಕಬೋರ್ಡ್ ಗಳನ್ನ, ವಾರ್ಡ್ರೋಬ್ ಗಳನ್ನ ಇಲ್ಲಿ ಮಾಡ್ಕೊಳ್ಳಿ. ನೀವು ಬಾಗಿಲದ ಅಲ್ಲಿ ಇದು ಈ ತರ ಮಾಡ್ಕೊಳ್ಳಿ. ಬಾಗಿಲು ಇದು ಅಲ್ಲಿ ಹೇಳಿದ್ನಲ್ಲ, ಈ ಬಾಗಿಲು ಇದೇ ಸೇಮ್ ಅಲ್ಲಿ ಬಾಗಿಲು ಮಾಡ್ಕೊಳ್ಳಿ, ಪಕ್ಕ ಆಗ್ಬಿಡುತ್ತೆ. ನೋಡಿ ಈ ಬಾಗಿಲು ಕರೆಕ್ಟ್ ಆಗಿದೆ, ತುಂಬಾ ಚೆನ್ನಾಗಿ ಬಂದಿದೆ. ಈ ಬಾಗಿಲು ತುಂಬಾ ಚೆನ್ನಾಗಿ ಬಂದಿದೆ. ಈ ರೂಮಿಗೆ ಇದು ಉತ್ತರ ಈಶಾನ್ಯ ಆಗುತ್ತೆ. ಸೊ ಇಲ್ಲಿ ನಾವು ಒಳಗಡೆ ಬಂದಾಗ ಇಲ್ಲಿ ಇಲ್ಲಿ ಟಿವಿ ಯೂನಿಟ್ ಬರುತ್ತಾ, ಮಾಡ್ಕೊಳ್ಳಿ. ಇಲ್ಲಿ ಮಾಡ್ಕೊಂಡು ಇಲ್ಲಿ ಸೋಫಾ ಬರೋ ಮಾಡ್ಕೊಳ್ಳಿ. ಇದು ವಾಯವ್ಯದಲ್ಲಿ ಸೋಫಾ ಬರುತ್ತೆ. ಇಲ್ಲೊಂದು ಕಿಟಕಿ ಇದೆ, ಚೆನ್ನಾಗಿ ಬಂದಿದೆ ಇದು. ಇದ್ರಲ್ಲಿ ನಿಮ್ಗೆ ಬಾತ್ರೂಮ್ ಯಥಾಸ್ಥಿತಿ ನಿಮ್ಗೆ ಆಗ್ಲೇ ಹೇಳ್ಕೊಟ್ಟಿದ್ದೀನಿ ಬಾತ್ರೂಮ್ ವಿಚಾರ. ಇದಕ್ಕೂ ಒಂದು ಎಕ್ಸಾಸ್ಟ್ ಮಾಡ್ಕೊಳ್ಳಿ, ಇದು ಬಾತ್ರೂಮ್ ಮಾಡ್ಕೊಳ್ಳಿ. ಇನ್ನು ಇದು ಇಲ್ಲೂ ಅದೇ ತಪ್ಪು ಮಾಡಿದ್ದೀರಾ. ನಿಮ್ಗೆ ಹೇಳ್ತಾ ಇರೋದು ನಾನು ಅದೇ. ಇದೊಂದು ನೀವು ಕಿಟಕಿನ ಎಲ್ಲ ಕಡೆ ಮಧ್ಯದಲ್ಲಿ ಹಾಕಿದ್ದೀರಾ. ಈ ಕಿಟಕಿನ ಆ ಕಡೆನೂ ತೋರ್ಸ್ಕೊಟ್ಟೆ, ಅದೇ ತರ ಶಿಫ್ಟ್ ಮಾಡ್ಬೇಕಾಗತ್ತೆ. ಮತ್ತೆ ಇದು ಬೆಡ್ ದಕ್ಷಿಣಕ್ಕೆ ತಲೆ ಆಗೋ ತರ ಮಾಡ್ಕೊಳ್ಳಿ. ಸೊ ಮಾಡೋದು ಒಂದ್ಸಲ ನೀಟಾಗಿ ಮಾಡ್ಕೊಂಬಿಡಿ. ಪರ್ಮನೆಂಟ್ ಸೊಲ್ಯೂಷನ್ ನಾವು ಕೊಡೋದು ನಿಮ್ಗೆ. ಬನ್ನಿ, ಇಲ್ಲಿ ಕಿಚನ್ ತುಂಬಾ ಚೆನ್ನಾಗಿ ಬಂದಿದೆ, ದೊಡ್ಡದಾಗಿ ಬಂದಿದೆ. ಈ ಕಿಚನ್ಗೆ ನೋಡಿ, ದಕ್ಷಿಣ ಅಗ್ನಿಯ ಕಿಟಕಿ, ಇದೇನ್ ತೊಂದರೆ ಇಲ್ಲ. ಇಲ್ಲಿ ನೀವು ಗ್ಯಾಸ್ ಒಲೆ ಇಟ್ಕೊಳ್ಳಿ.
ಇಲ್ಲಿ ಸಿಂಕ್ ಮಾಡ್ಕೊಳ್ಳಿ, ಎಕ್ಸಾಸ್ಟ್ ಈ ಕಡೆಯಿಂದ ಕೊಟ್ಬಿಡಿ. ಈ ಲಾಫ್ಟ್ ಏನಿದೆ ಇದನ್ನು ಕರೆಕ್ಟ್ ಆಗಿದೆ, ಈ ರೀತಿಯಾಗಿ ಲಾಫ್ಟ್ ಬರ್ಬೋದು. ಈ ಬಾಗ್ಲು ಇದು ಪಶ್ಚಿಮ ವಾಯವ್ಯದ ಬಾಗ್ಲು. ಈ ಬಾಗ್ಲು ಕೂಡ ಉಚ್ಚ ಸ್ಥಾನದಲ್ಲಿದೆ. ನಾವೀಗ ಒಂದು ಎರಡು ಮೂರು ಮನೆ ನೋಡಿದ್ವಿ ಅಲ್ವಾ? ಈ ಮನೆ ನಾಲ್ಕನೇ ಮನೆ. ಈ ಮನೆಯ ಬಾಗಿಲು ಸಹ ಉಚ್ಚ ಸ್ಥಾನದಲ್ಲಿದೆ. ಈ ಒನ್ ಮೀಟರ್ ಏನ್ ಪ್ಯಾಸೇಜ್ ಕೊಟ್ಟಿದ್ದಾರೆ, ಇದು ತುಂಬಾ ಇಂಪಾರ್ಟೆಂಟ್. ಒಂದು ಮನೆಯಿಂದ ಒಂದು ಮನೆಗೆ ಒಂದು ಮೂರರಿಂದ ನಾಲ್ಕು ಅಡಿ ಪ್ಯಾಸೇಜ್ ಕೊಟ್ಕೊಂಡಾಗ ಆ ಮನೆಗೂ ಕೂಡ ಅದೊಂದು ದೋಷವಾಗಲ್ಲ. ಆ ಮನೆಗೆ ಒಂದು ಆ ಮನೆಯಲ್ಲಿ ವಾಸ್ತುಗಳು ಕೆಲಸ ಮಾಡುತ್ತೆ. ಈಗ ನೀವು ಕಾಮನ್ ಫ್ಲೋರ್ ಇದೆ, ಏನ್ ಮಾಡಕ್ಕಾಗಲ್ಲ. ಈಗ ನೀವು ಕೆಲವೊಂದ್ ಕಡೆ ಅಟ್ಯಾಚ್ ಮಾಡಿ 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 ಎಲ್ಲಾ ಗೋಡೆ ಟಚ್ ಮಾಡಿ ಕಟ್ಬಿಡ್ತೀರಾ, ಅವಾಗ ಅದು ದೋಷ ಕೊಡುತ್ತೆ. ಅದೇ ಈ ರೀತಿಯಾಗಿ ನಾವು ಗ್ಯಾಪ್ ಕೊಟ್ಟು ಇಲ್ಲಿಂದ ವೆಂಟಿಲೇಷನ್ ಕೊಟ್ಟು ಈ ರೀತಿಯಾಗಿ ಮಾಡ್ಕೊಂಡಾಗ ಈ ಒಂದು ಮನೆ ಏನಿದೆ ಇಲ್ಲಿ ವಾಸ್ತು ಅನುಕೂಲ ಮಾಡ್ಕೋಬಹುದು. ಒಂದ್ ಮೀಟ್ರು ಅಥವಾ ಮೂರಡಿ ಆರು ಇಂಚು ಅಥವಾ ಒಂದು ನಾಲ್ಕು ಅಡಿದು ಒಂದು ಪ್ಯಾಸೇಜ್ ಇರ್ಬೇಕಾ. ಪ್ಯಾಸೇಜ್ ಅಂತ ಇದ್ದಾಗ ಅಲ್ಲಿ ವಾಸ್ತು ಕೆಲಸ ಮಾಡುತ್ತೆ. ಈ ಮನೆನೇ ಬೇರೆ, ಈ ಮನೆನೇ ಬೇರೆ ಅನ್ನುವಂಥ ಒಂದು ಇದನ್ನ ಕೊಡುತ್ತೆ. ಸೊ ಇಲ್ಲಿ ಈ ಮನೆಯ ಒಳಗಡೆ ನಾವು ಹೋಗ್ಬೇಕಾದ್ರೆ ಇದು ಪಶ್ಚಿಮ ವಾಯವ್ಯದ ಬಾಗಿಲು. ನೋಡಿ, ಪಶ್ಚಿಮ ವಾಯವ್ಯ ಉಚ್ಚ ಸ್ಥಾನ, ಇಲ್ಲಿಂದ ಬಾಗಿಲನ್ನ ಕೊಡ್ಬೋದು. ಹಾಗೆ ನೀವು ಮುಂದಕ್ಕೆ ಬಂದ್ರೆ ಈ ಮನೆಗೆ ಇಲ್ಲಿ ಕಿಚನ್ ಕೊಟ್ಟಿದ್ದಾರೆ ಈ ಭಾಗದಲ್ಲಿ, ಆಮೇಲೆ ಇದು ಹಾಲ್ ಕೊಟ್ಟಿದ್ದಾರೆ ಇಲ್ಲಿ. ಸೊ ಈ ರೀತಿಯಾಗಿ ಬಾಡಿಗೆ ಮನೆಗಳನ್ನು ಸಹ ವಾಸ್ತುಗೆ ಮಾಡುವಂಥದ್ದು ಸಾಧ್ಯ ಇದೆ. ಪೂರ್ವ ಈಶಾನ್ಯದ ಬಾಗಿಲು, ಇದು ಪೂರ್ವ ಈಶಾನ್ಯ ಬಾಗಿಲು. ಸೊ ಇಲ್ಲೊಂದು ನಾವು ಬಾಗಿಲು ಕೂರಿಸಿಲ್ಲ ಇನ್ನೂ. ಹಿಂಗ್ ಬನ್ನಿ, ಹಿಂಗ್ ಬನ್ನಿ, ಕ್ರಾಸ್ ಬನ್ನಿ, ಇಲ್ಲಿ ಕ್ರಾಸ್ ಕ್ರಾಸ್. ಈ ಬಾಗಿಲು ಕೂರಿಸಿದಾಗ ಇದು ಈಶಾನ್ಯ ಮೂಲೆ ಆಯ್ತು. ಸೊ ಇಲ್ಲಿ ಬಾಗಿಲು ಪ್ರತಿಯೊಬ್ಬರು ಅರ್ಥ ಮಾಡ್ಕೊಳ್ಳಿ, ಮೇನ್ ಡೋರ್ಗೆ ರೂಲ್ಸ್ ಇದೆ. ಆ ಒಳಗಡೆ ಇರ್ತಕ್ಕಂಥ ಬೆಡ್ರೂಮ್ ಡೋರ್ಗಳಿಗೆ ನೀವು ಆರ್ ಇಂಚ್ ಆಫ್ಸೆಟ್ ಕೊಡದಿದ್ರು ನಡೆಯುತ್ತೆ. ಆದ್ರೆ ಈ ತರದ ಮನೆಗಳಿಗೆ ನೀವು ಇಲ್ಲಿ ಆಫ್ಸೆಟ್ ಕೊಡ್ಬೇಕಾಗತ್ತೆ. ಕನಿಷ್ಠ ಪಕ್ಷ ಒಂದು ಆ, ನೋಡಿ, ಒಂದು ಇಟ್ಟಿಗೆ ಇಟ್ರೆ ಇಷ್ಟು ಆಫ್ಸೆಟ್ ಅನ್ನು ಕೊಟ್ಟು ಇಲ್ಲಿ ನೀವು ಬಾಗಿಲನ್ನು ಕೂರಿಸ್ಬೇಕು. ಅವಾಗ ಈ ಮೂಲೆ ಕ್ರಿಯೇಟ್ ಆಗುತ್ತೆ ಇಲ್ಲಿ. ಈ ಮೂಲೆ ತುಂಬಾ ಇಂಪಾರ್ಟೆಂಟ್. ಇಲ್ಲ ಅಂದ್ರೆ ಇಮಿಡಿಯೇಟ್ ಆಗಿ ನಾವು ಇದನ್ನ ಕೊಟ್ಟಾಗ ಇಲ್ಲಿ ಮೂಲೆ ಬರೋದಿಲ್ಲ. ಸೊ ಅದು ಒಂದು ರೀಸನ್. ಅದಕ್ಕೆ ನಾವಿಲ್ಲಿ ಮೂಲೆ ಕ್ರಿಯೇಟ್ ಆಗ್ಲಿ ಅಂತ ಹೇಳಿ ಇಲ್ಲಿ ಒಂಬತ್ತು ಇಂಚು ಆರು ಇಂಚು ಅಷ್ಟರಲ್ಲಿ ಯಾವ್ದಾದ್ರು ಒಂದನ್ನ ನೀವು ಫಿಕ್ಸ್ ಮಾಡ್ಕೊಂಡು ಆ ರೀತಿಯಾಗಿ ಇಟ್ಟು ಅಲ್ಲಿಂದ ನೀವು ಬಾಗಿಲನ್ನ ಕೂರಿಸಿದಾಗ, ಮತ್ತೆ ಇನ್ನೊಂದು ಇಂಪಾರ್ಟೆಂಟ್ ವಿಚಾರ ಏನಂದ್ರೆ ಆ ಬಾಗಿಲು ಬಂದು ಈ ಗೋಡೆ ಟಚ್ ಆಗ್ಬೇಕು. ಆಯ್ತಾ? ಆ ರೀತಿಯಾಗಿ ಇದನ್ನ ಮಾಡ್ಕೊಳ್ಳಿ. ಆಮೇಲೆ ಈ ಮೂಲೆ ನೋಡಿದ್ರಿ, ಬನ್ನಿ ಇನ್ನೊಂದು ಮೂಲೆ ತೋರಿಸ್ತೀನಿ ನಿಮ್ಗೆ. ಹಂಗೆ ಇರ್ಲಿ, ರನ್ನಿಂಗ್ ಇರ್ಲಿ. ಅದು ಈಶಾನ್ಯ ಮೂಲೆ.
ಅಗ್ನಿ ಮೂಲೆ ಕರೆಕ್ಟಾ? ನೋಡಿ, ಯಾವ್ದು ಕಟ್ಗಳಾಗಿಲ್ಲ. ಇಲ್ಲಿ ಬಂದ್ವಿ, ಇದು ನೈಋತ್ಯ ಮೂಲೆ ನೋಡಿ, ಇದು ಟೋಟಲ್ ನೈಋತ್ಯ ಮೂಲೆ. ಇಲ್ಲಿಂದ ವಾಯು ಮೂಲೆ ಬರ್ತೀನಿ ನೋಡಿ, ಅದೇ ಗೋಡೆ ಕಂಟಿನ್ಯೂ ಆಗಿದೆ. ಇಲ್ಲಿ ಬನ್ನಿ, ಈ ಸಂಧಿಯಿಂದ ತೋರಿಸಿ ಕಾಣಿಸುತ್ತೆ. ಒಳಗೋಗಿ ಬೆಂಡ್ ಮಾಡಿ ಇಲ್ಲಿ ತೋರಿಸಿ ಹಿಂಗೆ. ಹಾ, ಅಲ್ಲಿ ನೋಡಿ, ಆ ಕಡೆ ಆ ಗೋಡೆ ಈ ಗೋಡೆ ಸೇಮು ತೋರಿಸಿ ಅವರಿಗೆ. ಈ ಗೋಡೆ ಈ ಗೋಡೆ ಸೇಮು, ಈ ಗೋಡೆ ಸೇಮ್ ಇದ್ದಾಗ ಇದೇನಾಯ್ತು, ವಾಯು ಮೂಲೆ ಆಯ್ತು. ಸೊ ಯಾವುದೇ ಕಾರ್ನರ್ಗಳು ಕಟ್ಟಾಗಿಲ್ಲ. ಬಾಡಿಗೆ ಮನೆಯಲ್ಲೂ ಈ ರೀತಿಯಾಗಿ ಮಾಡಕ್ ಬರುತ್ತೆ, ಸಾಧ್ಯ ಇದೆ. ಸಾಧ್ಯ ಮಾಡ್ಕೊಂಡ್ರೆ, ಪ್ರಯತ್ನ ಪಟ್ರೆ ಯಾವ್ದ್ ಬೇಕಾದ್ರೆ ಮಾಡ್ಬೋದು. ಬಾಡಿಗೆಗೆ ಬಂದವರು ಸಹಿತ ಚೆನ್ನಾಗಿರ್ತಾರೆ. ಮತ್ತೆ ಅವ್ರ ಹತ್ರ ನೀವು ಬಾಡಿಗೆ ತಗೋತಾ ಇರ್ತೀರಾ, ಬಾಡಿಗೆ ಕೊಟ್ರು ಸಹಿತ ಅವ್ರು ಚೆನ್ನಾಗಿರ್ಬೇಕು. ಆ ಮನೆಗಳಲ್ಲಿ ಬಂದಾಗ ಅವರು ಚೆನ್ನಾಗಿದ್ದಾಗ ಅವ್ರು ನಿಮ್ಗೆ ಬ್ಲೆಸ್ಸಿಂಗ್ ಮಾಡ್ತಾರೆ. ಈ ವಿಚಾರವನ್ನು ಗಮನಿಸ್ಕೊಳ್ಳಿ. ಬಾಡಿಗೆ ಮನೆ ಕಟ್ತಕ್ಕಂತಹ ಓನರ್ಗಳಿಗೆ ಇದೊಂದು ಕಿವಿ ಮಾತು ಅಂತ ಅನ್ಕೊಳ್ಳಿ, ಸಂದೇಶ ಅಂತ ಅನ್ಕೊಳ್ಳಿ. ಬಾಡಿಗೆ ಮನೆನೂ ಸಹಿತ ವಾಸ್ತು ಮಾಡೋದಕ್ಕೆ ಬರುತ್ತೆ. ಪ್ರಯತ್ನ ಪಟ್ರೆ ಎಲ್ಲವೂ ಸಾಧ್ಯ. ನಮ್ಮ ಇಚ್ಛಾಶಕ್ತಿ ಇರ್ಬೇಕು. ಖರ್ಚು ಮಾಡ್ತಾ ಇರ್ತೀವಿ, ಹಣ ಖರ್ಚು ಮಾಡ್ತಾ ಇದೀವಿ, ಪ್ರತಿಯೊಂದು ಪರ್ಚೇಸ್ ಮಾಡ್ತಾ ಇದೀವಿ, ಇದನ್ ತರ್ತಾ ಇದೀವಿ, ಇದನ್ ತರ್ತಾ ಇದೀವಿ, ವುಡ್ ತರ್ತಾ ಇದೀವಿ, ಕಲ್ ತರ್ತಾ ಇದೀವಿ, ಪ್ರತಿಯೊಂದು ಕೆಲಸ ಮಾಡ್ತಾ ಇದೀವಿ, ಅಷ್ಟು ಖರ್ಚು ಮಾಡ್ತಾ ಇದೀವಿ. ಆದ್ರೆ ಒಂದೇ ಒಂದು ವಾಸ್ತು ವಿಚಾರನೂ ಗಮನ ಕೊಡ್ಬೋದಲ್ವಾ? ಅಲ್ಲಿ ಬಂದವರೆಲ್ಲ ಚೆನ್ನಾಗಿರೋದ್ರ ಜೊತೆಗೆ ಅವರ ಬ್ಲೆಸ್ಸಿಂಗ್ ಕೂಡ ನಿಮಗ್ ಸಿಗುತ್ತೆ. ಅದರಿಂದ ನಿಮ್ಮ ಮಕ್ಕಳು ಚೆನ್ನಾಗಿರ್ತಾರೆ, ನೀವು ಚೆನ್ನಾಗಿರ್ತೀರಾ, ನಿಮ್ಮ ರಿಟೈರ್ಮೆಂಟ್ ಲೈಫ್ ಕೂಡ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ. ನಿಮ್ಮೆಲ್ಲರ ಆಶೀರ್ವಾದ ಹೀಗೆ anagha vastu ಮೇಲೆ ಇರ್ಲಿ. ನಿಮ್ಮೆಲ್ಲ ಪ್ರೀತಿಗೆ ಧನ್ಯವಾದಗಳು. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡಿ. ಈ ರೀತಿಯಾದ ಲೈವ್ ವಿಡಿಯೋಗಳು ಮತ್ತೆ ಬೇಕು ಅಂದ್ರೆ ಕಮೆಂಟ್ ಮಾಡಿ ತಿಳಿಸಿ. ಇನ್ನೂ ಸಾಕಷ್ಟು ವಿಡಿಯೋ ತಗೊಂಡ್ಬರ್ತೀನಿ. ಅಲ್ಲಿ ತನಕ ನಮಸ್ಕಾರ, ಧನ್ಯವಾದಗಳು.